ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ಸ್ವಾಗತ.
ಭಾರತವೆಂದರೆ ತ್ರಿವರ್ಣಧ್ವಜವು ಗಡಿಯೊಳಗಿನ ನೆಲವು, ಗಡಿಯೊಳಗಿನ ನೆಲವು, ಜನ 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 ಜೀವನವನ್ನು ಉಳಿದ ಅದುವೇ ದೇಶ ಪ್ರೇಮವು.
ಜರುಗ್ತಾ ಇದೆ. ಇವತ್ತಿನ ಅದ್ಧೂರಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ, doctor C S H C Mahadevappa, ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿ, ಮಾಜಿ ಸಂಸದರು, ಚಿಕ್ಕೋಡಿ ಮತಕ್ಷೇತ್ರ, ಈ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂತಹ ಪೂಜ್ಯ ಬಂತೆ ಬಿಕ್ಕು ಜ್ಞಾನಜ್ಯೋತಿ ಧಮ್ಮಭೂಮಿ ಗೋಗವಾಡದ ಪೂಜ್ಯರು.
ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇದ್ದಿರಲಿಲ್ಲ. ಈ ವಿಷಯವನ್ನು ನಾವು ದಿವಂಗತ ಉಮೇಶಣ್ಣ ಕತ್ತಿಯವರಿಗೆ ಮನವಿ ಮಾಡಿಕೊಂಡು ಕೇಳಿಕೊಂಡಾಗ ಅವರು ಈ ಸ್ಥಳವನ್ನು ನಿಗದಿಪಡಿಸಿ ಪ್ರತಿಮೆಯನ್ನು ಕೊಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸುತ್ತೇನೆ.
ಯಾಕೆ ನೀವು ಹಂಗೆ ಕರಿತೀರಿ ಅವ್ರನ್ನ ಅಂತ ಹೇಳಿದ್ಮೇಲೆ ಇದು ರಾಷ್ಟ್ರೀಯ ಅವಮಾನ ಅಲ್ವೇ? ಅವರು ಎಲ್ಲ ಜನರಿಗೆ ನ್ಯಾಯವನ್ನ, ಸಮಾನತೆಯನ್ನ, ಸಮಾನ ಅವಕಾಶವನ್ನ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರೊಂದು ಮಾತು ಹೇಳಿದ್ರು, ದೇವರ ದೃಷ್ಟಿನಲ್ಲಿ ನೀವು ಎಲ್ಲ ಒಂದೇ ಅಂತ ಹೇಳೋದು ನನಗೆ ಸಂಬಂಧಪಟ್ಟದ್ದಲ್ಲ, ಅದು ನಾನು ಒಪ್ಪೋದಿಲ್ಲ. ಆದರೆ ಮನುಷ್ಯರ ದೃಷ್ಟಿನಲ್ಲಿ ಎಲ್ಲರೂ ಸಮಾನರು ಇಲ್ವೋ, ಅದು ಮುಖ್ಯವಾದಂಥ ವಿಷಯ.
ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ದೇವರು ದೇವರು ಅಂದ್ರೆ ಸ್ವರ್ಗಕ್ಕೆ ಹೋಗುವರು ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ ದೇವ್ರ ದೃಷ್ಟಿಲಿ ಏನು ಅಂತ, ನಾನು ಒಪ್ಪ ಒಪ್ಪಲ್ಲ. ಆದ್ರೆ ಮನುಷ್ಯರ ದೃಷ್ಟಿಲಿ ಎಲ್ಲ ಒಂದು ಸಮಾನರು ಅಂತ ಹೇಳಿದ್ದಾರೆ.
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಕೊಟ್ಟಿರ್ತಕ್ಕಂಥ ಅಧಿಕಾರದ ದುರುಪಯೋಗ ಎಲ್ಲೇ ಆಗುತ್ತಾ ಹೋದ್ರು ಸಹಿತ ಅದರ ಸದುಪಯೋಗ ಮಾಡೋದ್ರ ಜೊತೆಗೆ ಅದರ ಸಂರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದಿವಸ ಅವ್ರಿಗೆ ಹೇಳಿದ್ರು, ಸಂವಿಧಾನ ಬರೆದ್ರು, ಸಂವಿಧಾನ ಶಿಲ್ಪಿ ಆದ್ರು, ಬಾ ಡಾಕ್ಟರ್ ಬಾ ಈಗ ಅವ್ರಿಗೆ ಭಾರತ ದೇಶ ರತ್ನ ಪ್ರಶಸ್ತಿ ಕೊಟ್ಟರು, ರತ್ನ ಆದ್ರು. ಆದ್ರೆ ಮಹಾಮಾನವ ಮಾನವತಾವಾದಿ ಅನ್ನೋದನ್ನ ಇವತ್ತು ಪ್ರಶ್ನಾತೀತ ಪ್ರಶ್ನೆ. ಇವತ್ತು ಮಹಾಮಾನವತಾವಾದಿ ಅಂದ್ರೆ ಇವತ್ತು ದೇಶದಲ್ಲಿ ಹುಟ್ಟಿರ್ತಕ್ಕಂಥ, ಪರದೇಶದಲ್ಲಿ ಹುಟ್ಟಿರ್ತಕ್ಕಂಥ ಮಾನವೀಯತೆಯ ಮೌಲ್ಯವನ್ನ ಸಾರಿರ್ತಕ್ಕಂಥ ಮಹಾಪುರುಷರ ಗ್ರಂಥಗಳನ್ನ ಓದುವ ಮುಖಾಂತರ ಸಂವಿಧಾನ ಉದ್ದಕ್ಕೂ ಸಹಿತ ಮಾನವೀಯತೆಯ ಮೌಲ್ಯವನ್ನ ಬರೆದಿರ್ತಕ್ಕಂಥ ಯಾರಾದ್ರೂ ಸುಪುತ್ರ ಇದ್ರೆ ಅದು ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕಾಂಬ್ಳೆ ಅಪ್ಪಣ್ಣ ಖಾತೆದಾರ್ ವೇದಿಕೆಯ ಮುಂಭಾಗಕ್ಕೆ ಆಗಮಿಸಿ ಗಣ್ಯರನ್ನ ಗೌರವಿಸಬೇಕು ಅಂತ ವಿನಂತಿಯನ್ನ ಮಾಡ್ತಿದ್ದೇನೆ. ಇನ್ನು ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನ ಉದ್ದೇಶಿಸಿ
ಬಹಳ ರಕ್ಷಣೆ ಇದೆ, ನಮಗೆ ದಲಿತರಿಗೆ ಒಳ್ಳೊಳ್ಳೆ ಪೋಸ್ಟಿಂಗ್ ಸಿಗ್ತದೆ, ನಮಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು. ಬಹುಶಃ ಖಂಡಿತವಾಗಿ ಕೂಡ ಅವರು ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಮನಗೂಡಿಕೊಂಡು ಇವತ್ತು ಈ ಶೋಷಿತ ಜನ ಜನಾಂಗಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಈ ಜನಾಂಗ ಯಾವತ್ತು ನಿಮ್ಮ ಜೊತೆಗಿದೆ ಅನ್ನುವಂಥದ್ದು ನಾನು ಕೂಡ ಒಬ್ಬ ದಲಿತ ಸಮಾಜದ ನಾಯಕನಾಗಿ ನಿಮ್ಮೆದುರಿಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ.
ಸಮರ್ಪಣೆಯನ್ನ ಮಾಡಬೇಕಾಗಿ ಗಣ್ಯರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಪ್ರೀತಿಯ ಚಪ್ಪಾಳೆಯ ಸದ್ದು ಕೇಳಿ ಬರಬೇಕು.
ಹುಕ್ಕೇರಿ ಕೋರ್ಟ್ ಎದುರುಗಡೆ ಒಂದು ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣ ಆಗಬೇಕು. ಸುಮಾರು ಬಹುಶಃ ಇಪ್ಪತ್ತು ಮೂವತ್ತು ವರ್ಷಗಳ ಕನಸಾಗಿರ್ಬೇಕು ಈ ಭಾಗದ ನಮ್ಮ ಎಲ್ಲ ಮುಖಂಡರು. ಕೊನೆಗೆ ಅದು ಉಮೇಶ್ ಕತ್ತಿ ಅವರ ಮೂರ್ತಿ ತಮ್ಮ ಒಂದು ಸಂಸ್ಥೆಯಿಂದ ನೀಡಿ ಅದಕ್ಕೆ ಆಗುವಂಥ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಇನ್ನೂ ಹಲವಾರು ಮಹಾನ್ ನಾಯಕರು ಈ ಕಾರ್ಯಕ್ರಮಕ್ಕೆ ಮೂರ್ತಿ ಪ್ರತಿಷ್ಠಾಪನೆ ಸಾಕಷ್ಟು ಸಹಕಾರ ಮಾಡೋದ್ರಿಂದ ಅತ್ಯಂತ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮಹದೇವಪ್ಪನವರು, ಅಬ್ಬಾಯಿ ಪ್ರಸಾದ್ ಅವರು, ರಮೇಶ್ ಕತ್ತಿ ಅವರು ತಮ್ಮದೇ ಆದಂಥ ಅನುಭವಗಳನ್ನು, ವಿಚಾರಗಳನ್ನು ಅಂಬೇಡ್ಕರ್ ಅವರ ದೇಶಕ್ಕೆ ಎಷ್ಟು ಮಹತ್ವವನ್ನು ವಿಚಾರವನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲಿಯವರೆಗೆ ಅವರ ವಿಚಾರಗಳನ್ನ ವೈಯಕ್ತಿಕವಾಗಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಅಲ್ಲಿವರೆಗೆ ಅಂಬೇಡ್ಕರ್ ನಮಗೆ ಮೂರ್ತಿಯಾಗಿ ಉಳಿತಾರೆ, ಪುಸ್ತಕದಲ್ಲೇ ಉಳಿತಾರೆ.
संविधान देकर आए हो, एक अच्छी व्यवस्था देकर आए हो, फिर क्यों रो रहे हो? क्या दुख है आपको? बाबा साहब ने आंखें खोली, आंखें खोलकर रत्तू से कहा कि रत्तू, मुझे मेरा बेटा याद आ गया, मेरा बेटा राज।